ಹಾಯ್ ಗೆಳೆಯರೇ, ನಾನು ಗಂಗಪ್ಪ. ಉತ್ತರ karnataka ದ ಹಳ್ಳಿಯೊಂದಲ್ಲಿ ವಾಸವಾಗಿದ್ದು ನಾನು ಬ್ಯಾಂಕ್ ಒಂದರಲ್ಲಿ ಜವಾನನಾಗಿ ಕೆಲಸ ಮಾಡುತ್ತೇನೆ. ಹೀಗೆ ಕೆಲಸ ಮಾಡುವಾಗಲೇ ನಡೆದ ಒಂದು ಘಟನೆಯನ್ನು ನಾನು ನಿಮಗೆ ಹೇಳುತ್ತೇನೆ. ಪಿಯುಸಿ ಮುಗಿದ ಬಳಿಕ ಶಿಕ್ಷಣವನ್ನು ಅರ್ಧಕ್ಕೆ ಬಿಟ್ಟು ನಾನು ಅಲ್ಲಲ್ಲಿ ಕೆಲಸ ಮಾಡಿಕೊಂಡು ಜೀವನವನ್ನು ಸಾಗಿಸುತ್ತಿದ್ದೆ. ಒಂದು ದಿನ ಒಬ್ಬರು ನನಗೆ ಸಹಕಾರಿ ಬ್ಯಾಂಕ್ನಲ್ಲಿ ಜವಾನನ ಕೆಲಸ ಮಾಡುವುದಕ್ಕೆ ಶಿಫಾರಸು ಮಾಡಿ ಕೆಲಸ ಕೊಡಿಸಿದರು. ಅದರಂತೆ ನಾನು ಬ್ಯಾಂಕ್ನಲ್ಲಿ ಕೆಲಸ ಮಾಡಲು ಶುರು ಮಾಡಿದ್ದೆ. ಆದರೆ ಈ ಮೊದಲು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ನಾನು ಅಲ್ಲಿ ಕೆಲಸ ಮಾಡುತ್ತಿದ್ದ ಕೂಲಿಕಾರರ ಸೌಂದರ್ಯವನ್ನ ನೋಡುತ್ತಾ ಆರಾಮವಾಗಿ ಇದ್ದೆ. ಆದರೆ ನಾನು ಒಂದು ಬಾರಿಯೂ ಕೆಲಸವನ್ನು ಮಾಡಿರಲಿಲ್ಲ. ಹೀಗಾಗಿ ನಾನು ನನಗೆ ಯಾವಾಗ ಸಿಗುತ್ತದೆ ಎಂದು ಕಾಯುತ್ತಿದ್ದೆ. ಆದರೆ ಇಲ್ಲಿಗೆ ಬಂದ ನಂತರ ಎಲ್ಲವೂ ನಿಂತು ಹೋಗಿತ್ತು. ಹೀಗಾಗಿ ನನಗೆ ಸ್ವಲ್ಪ ಸಮಸ್ಯೆ ಆಗಿತ್ತು. ಇನ್ನು ಬಾಕಿ ಉಳಿದಂತೆ ರಂಗೋಲಿ ಹಾಕುವಾಗ, ನೀರು ತುಂಬುವಾಗ ಹಳ್ಳಿಯಲ್ಲಿ ಹೀಗೆ ಸಾಕಷ್ಟು ಕಡೆಗೆ ನನಗೆ ಅವಕಾಶಗಳು ಸಿಕ್ಕೇ ಸಿಗುತ್ತಿದ್ದವು. ಇನ್ನು ನನ್ನ ಬ್ಯಾಂಕಿನಲ್ಲಿ ವಿಜಯ್ ಅಂತ ಮ್ಯಾನೇಜರ್ ಇದ್ದು ಅವರು ಇಲ್ಲಿಗೆ ಬಂದು 2 ವರ್ಷಗಳು ಆಗಿತ್ತು. ಅವರಿಗೆ ಕಲ್ಯಾಣವಾಗಿದ್ದು ಅವರ ಮಕ್ಕಳೆಲ್ಲರೂ ಸಿಟಿಯಲ್ಲಿ ಇಂಗ್ಲಿಷ್ನಲ್ಲಿ ಕಾಲೇಜು ಓದುತ್ತಿದ್ದಾರೆ. ಅವರು ಈ ಹುದ್ದೆಗೆ ಬಂದಾಗಿನಿಂದ ಮನೆಗೆ ತುಂಬಾ ಲೇಟಾಗಿ ಹೋಗುತ್ತಿದ್ದರು. ಸರಿಯಾಗಿ ಊಟವನ್ನು ಸಹ ಮಾಡುತ್ತಿರಲಿಲ್ಲ. ಹೀಗಾಗಿ ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಯು ಕಾಡುತ್ತಿತ್ತು. ಇನ್ನು ಅವರ ಮನೆಯಾಕೆ ನೋಡಲು ಸುಂದರವಾಗಿದ್ದು ಮೇನಕೆಯಂತೆ ಇದ್ದರು. ಅವರನ್ನು ಹೊಗಳಲು ಪದಗಳೇ ಸಿಗುತ್ತಿಲ್ಲ. ಇವರನ್ನು ನೋಡಿದ ಮೊದಲ ನೋಟದಲ್ಲೇ ನಮ್ಮ ಮ್ಯಾನೇಜರ್ ಒಪ್ಪಿಕೊಂಡು ಕಲ್ಯಾಣವಾಗಿದ್ದರು. ಇನ್ನು ಇವರ ಮನೆಯ ಸ್ವಲ್ಪ ದೂರದಲ್ಲೇ ನಮ್ಮ ಮನೆಯಿತ್ತು. ಚಿಕ್ಕ ಕೆಲಸವಾಗಲಿ ದೊಡ್ಡ ಕೆಲಸವಾಗಲಿ ಮ್ಯಾನೇಜರ್ ಏನೇ ಇದ್ದರೂ ನನಗೆ ಕೆಲಸವನ್ನು ಹೇಳುತ್ತಿದ್ದರು. ಇನ್ನು ಮ್ಯಾನೇಜರ್ ಅವರು ಕಲ್ಯಾಣವಾದ 8 ವರ್ಷಗಳವರೆಗೆ ತುಂಬಾ ಚೆನ್ನಾಗಿ ಜೀವನವನ್ನು ಸಾಗಿಸುತ್ತಿದ್ದರು. ಅವರು ಆ ಸಮಯದಲ್ಲಿ ಅವರು ತಮ್ಮ ಮನೆಯಕ್ಕೆ ಸಾಕಷ್ಟು ಸಮಯವನ್ನು ನೀಡುತ್ತಿದ್ದರು. ಕೆಲವೊಮ್ಮೆ ರಜೆ ಹಾಕಿ ಮನೆಗೆ ಹೋಗಿ ಆ ಕೆಲಸವನ್ನು ಮಾಡುತ್ತಿದ್ದರು. ಆದರೆ ಈ 2 ವರ್ಷದಿಂದ ಅವರು ತಮ್ಮ ಮನೆ ಕಡೆಗೆ ಸರಿಯಾಗಿ ಗಮನವನ್ನೇ ಕೊಡುತ್ತಿದ್ದಿಲ್ಲ. ಹೀಗಾಗಿ ಅವರ ಮನೆಯಾಕೆ ಹಸಿವಿನಿಂದ ಬಳಲುತ್ತಿದ್ದರು. ಸಾಕಷ್ಟು ಬಾರಿ ಕೈ ಕೆಲಸ ಮಾಡಿ ವಾಂತಿ ಮಾಡಿಕೊಂಡು ಸಮಾಧಾನ ಪಡುತ್ತಿದ್ದರು. ಮ್ಯಾನೇಜರ್ ಅವರ ಕಷ್ಟ ಸುಖದ ಬಗ್ಗೆ ಕೇಳುತ್ತಿರಲಿಲ್ಲ. ಯಾವಾಗಲೂ ಬ್ಯಾಂಕ್ ಕೆಲಸದಲ್ಲೇ ನಿರತರಾಗಿ ಇರುತ್ತಿದ್ದರು. ಹೀಗಾಗಿ ಇವರ ಮನೆಯಾಕೆ ಕಳೆದ 1 ವರ್ಷದಿಂದ ತುಂಬಾ ಕಷ್ಟಪಡುತ್ತಿದ್ದರು. ಇನ್ನು ಮ್ಯಾನೇಜರ್ ಮನೆಯಾಕೆ ನೋಡಲು ಚೆನ್ನಾಗಿದ್ದು ನಮ್ಮ ಸ್ನೇಹಿತರೆಲ್ಲರೂ ಅವರ ಬಗ್ಗೆ ಮಾತನಾಡುತ್ತಿದ್ದರು. ಹಬ್ಬ ಹರಿದಿನಗಳಲ್ಲಿ ಆಫೀಸಿನ ಪೂಜೆಗೆ ಅಥವಾ ವಾರ್ಷಿಕೋತ್ಸವಕ್ಕೆ ಅವರು ಬ್ಯಾಂಕಿಗೆ ಅಂತ ಬಂದಾಗ ನಮ್ಮ ಬ್ಯಾಂಕ್ನವರೆಲ್ಲರೂ ಅವರನ್ನು ನೋಡುತ್ತಿದ್ದರು. ಆದರೆ ಅದೃಷ್ಟ ಎನ್ನುವುದು ಮಾತ್ರ ನನಗೆ ಸಿಕ್ಕಿತ್ತು. ನಾನು ಜವಾನ ಆಗಿದ್ದರಿಂದ ಕೆಲವೊಮ್ಮೆ ಇವರ ಮನೆಗೆ ಹೋಗಿ ಬಂದು ಅವರಿಗೆ ಪರಿಚಯವಾಗಿ ಬಿಟ್ಟಿದ್ದೆ. ಅವರನ್ನು ಕಂಡರೆ ನನಗೆ ಗೌರವ.
ಆದರೆ ಅವರ ಜೊತೆಗೆ ಮಾತನಾಡಲು ನನಗೆ ಹೆದರಿಕೆ ಆಗುತ್ತಿತ್ತು. ಆದರೆ ಅವರು ದೂರವಿದ್ದಾಗ ನಾನು ಅವರನ್ನು ಗಮನಿಸುತ್ತಿದ್ದು ಅವರಿಗೂ ಸಹ ಗೊತ್ತಿತ್ತು. ಹೀಗೆ ಒಂದು ದಿನ ನಾನು ಅವರ ಮನೆಗೆ 12 ಸುಮಾರಿಗೆ ಹೋಗಿದ್ದೆ. ಆಗ ಅವರು ಬಾಗಿಲು ತೆರೆಯಲಿಲ್ಲ. ಅವರು ಬಾಗಿಲು ತೆರೆಯುವುದು ಲೇಟು ಮಾಡಿದ್ದು ನೋಡಿ ಅಡುಗೆ ಮಾಡುತ್ತಿರಬಹುದು ಎಂದುಕೊಂಡಿದ್ದೆ. ಆಮೇಲೆ ಕೆಲಹೊತ್ತಿನ ನಂತರ ಅವರು ಬಾಗಿಲು ತೆರೆದು ಏನು ಗಂಗಪ್ಪ ಎಂತ ಕೇಳಿದಾಗ ನಾನು ಅವರನ್ನೇ ನೋಡುತ್ತಿದ್ದೆ. ಏಕೆಂದರೆ ಅವರ ತಲೆಗೂದಲೆಲ್ಲ ಹರಡಿತ್ತು. ಆಗ ಅವರು, ಗಂಗಪ್ಪ ಯಾಕೆ ಬಂದಿದ್ದೀಯಾ, ಯಜಮಾನರು ಬ್ಯಾಂಕ್ನಲ್ಲೇ ಇದ್ದಾರಲ್ಲ ಎಂದು ಕೇಳಿದಾಗ ನಾನು ಅವರೇ ನನ್ನ ಕಳುಹಿಸಿದ್ದಾರೆ ಅಂತ ಹೇಳಿದೆ. ಆಗ ಅವರು ಯಾಕೆ ಎಂದು ಕೇಳಿದಾಗ ನಾನು ಅಕೌಂಟ್ಗೆ ಸಂಬಂಧಪಟ್ಟ ಯಾವುದೋ ಫೈಲ್ ಟೇಬಲ್ ಮೇಲೆ ಇಟ್ಟಿದ್ದಾರೆ ಅಂತೆ, ಅದನ್ನು ತಗೊಂಡು ಬಾ ಅಂತ ಸರ್ ಹೇಳಿದ್ದಾರೆ ಎಂದು ಹೇಳಿದಾಗ ಅವರು ಸರಿ ಬಾ ಕುಳಿತುಕೋ, ನಾನು ಫೈಲ್ ನೋಡಿ ಕೊಡ್ತೀನಿ ಅಂತ ಹೇಳಿದರು. ಅವರು ನನ್ನ ಕೂರಿಸಿ ಫೈಲ್ ಕೊಡದೆ ನೇರವಾಗಿ ಅಡುಗೆ ಮನೆಗೆ ಹೋದರು. ಆಗ ನಾನು ಫೈಲ್ ಕೊಟ್ಟರೆ ತಗೊಂಡು ಹೋಗ್ತೀನಿ ಅಂತ ಮತ್ತೊಮ್ಮೆ ಹೇಳಿದಾಗ ಅವರು, ನಾನು ಆವಾಗಲೇ ನನಗೆ ಅಂತ ಟೀ ಮಾಡೋಕೆ ಇಟ್ಟಿದ್ದೀನಿ, ನೀನು ಸ್ವಲ್ಪ ಕುಡಿದು ಹೋಗು ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿದೆ. ಹೀಗೆ ಕುಳಿತಾಗ ಅವರು, ಗಂಗಪ್ಪ ಸ್ವಲ್ಪ ಸಕ್ಕರೆ ಖಾಲಿಯಾಗಿದೆ, ಇಲ್ಲೇ ಪಕ್ಕದಲ್ಲೇ ಅಂಗಡಿ ಇದೆ, ತಗೊಂಡು ಬಾ ಅಂತ ಹೇಳಿದರು. ನಾನು ಸರಿ ಅಂತ ಹೇಳಿ ಹೋಗಿ ತಗೊಂಡು ಬಂದು ಕೊಡುವಾಗ ಅವರ ಕೈ ಸ್ಪರ್ಶವಾಯಿತು. ನನಗೆ ಮೈಯಲ್ಲಿ ಕರೆಂಟ್ ಹೊಡೆದಂತೆ ಭಾಸವಾಯಿತು. ನನ್ನ ಮನಸ್ಸಿನಲ್ಲಿ ಏನೋ ಒಂದು ಬೇರೆ ಯೋಚನೆ ಬರತೊಡಗಿತ್ತು. ಆಗ ಅವರು ಇದರ ಬಗ್ಗೆ ತಲೆಕೆಡಿಸಿಕೊಳ್ಳದೆ ನೀನು ಹೋಗಿ ಕುಳಿತುಕೋ, ನಾನು ಟೀ ಮಾಡಿಕೊಂಡು ಬರುತ್ತೇನೆ ಅಂತ ಅಡುಗೆ ಮನೆಗೆ ಹೋದರು. ನಾನು ಕುಳಿತಲ್ಲಿಯೇ ಅವರನ್ನು ನೋಡುತ್ತಿದ್ದೆ. ಹೀಗೆ ನೋಡುವಾಗಲೇ ಅವರು ಸಡನ್ ಆಗಿ ನನ್ನ ಕಡೆಗೆ ನೋಡಿದರು. ನಾನು ಆಗ ತಕ್ಷಣವೇ ನನ್ನ ಮೊಬೈಲ್ ಕಡೆಗೆ ನೋಡಿದೆ. ಆಮೇಲೆ ಇದೇ ಒಳ್ಳೆಯ ಸಮಯ ಅಂತ ಅಂದುಕೊಂಡು ಸೌಂದರ್ಯ ನನ್ನ ಕಣ್ಣಿಗೆ ಬೀಳುವ ಹಾಗೆ ಚಹಾ ತಂದು ಕೊಟ್ಟರು. ಆಗ ನಾನು ಸೋಫಾ ಮೇಲೆ ಕುಳಿತುಕೊಂಡಿದ್ದೆ. ಅವರು ಎದುರಿಗೆ ಕೂಡದೆ ನೇರವಾಗಿ ಬಂದು ನನ್ನ ಪಕ್ಕದಲ್ಲೇ ಕುಳಿತುಕೊಂಡರು. ನನಗೆ ತುಸು ಗಾಬರಿಯಾಯಿತು. ನಾನು ಹೆದರುತ್ತಾ ಚಹಾ ಕುಡಿಯುತ್ತಿದ್ದೆ. ಆಗ ಅವರು, ಗಂಗಪ್ಪ ನಾನು ನಿನಗೆ ಒಂದು ಪ್ರಶ್ನೆ ಕೇಳ್ತೀನಿ, ನೇರವಾಗಿ ಉತ್ತರ ಹೇಳಬೇಕು ಅಂತ ಹೇಳಿದರು. ಆಗ ನಾನು ಹೆದರುತ್ತಾ ಸರಿ ಕೇಳಿ ಅಂತ ಹೇಳಿದೆ. ಆಗ ಅವರು ನೇರವಾಗಿ, ನೀನು ಯಾಕೆ ಯಾವಾಗಲೂ ಯಾಕೆ ಬೇರೆ ತರಹ ನೋಡ್ತಾ ಇರುತ್ತೀಯಾ, ನನ್ನ ಕಂಡರೆ ನಿನಗೆ ಇಷ್ಟನಾ ಅಂತ ಕೇಳಿದರು. ಆಗ ನಾನು ಏನು ಹೇಳಬೇಕು ಅಂತ ಗೊತ್ತಾಗದೆ ಸುಮ್ಮನೆ ಇದ್ದಾಗ ಅವರು ಪರವಾಗಿಲ್ಲ ಹೇಳು ಎಂದರು. ಆಗ ನಾನು ಏನು ಇವತ್ತು ಹೀಗೆ ಕೇಳುತ್ತಾ ಇದ್ದೀರಾ ಎಂದಾಗ ಅವರು ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡು ಅಂತ ಹೇಳಿದರು. ಆಗ ನಾನು ನಿಮ್ಮನ್ನ ಕಂಡರೆ ಗೌರವ ಅಂತ ಹೇಳಿದೆ. ಆಗ ಅವರು ಗೌರವ ಇದ್ದರೆ ಬೇರೆ ತರಹ ನೋಡ್ತಿದ್ದೀಯಾ, ಎಂದು ಕೇಳಿದಾಗ ನಾನು ಅವರ ಪ್ರಶ್ನೆಗೆ ನೀವು ಹೇಳಿದ್ದು ನಿಜ ಅಂತ ಹೇಳಿದೆ. ಆಗ ಅವರು ಮತ್ತೆ ಇದನ್ನ ಯಾಕೆ ಹೇಳಿಲ್ಲ ಅಂತ ಕೇಳಿದಾಗ ನಾನು, ನೀವು ನಮ್ಮ ಮ್ಯಾನೇಜರ್ ಮನೆಯಾಕೆ ಏನಾದರೂ ಹೆಚ್ಚು ಕಡಿಮೆ ಮಾತಾಡಿದರೆ ನನ್ನ ಕೆಲಸವೇ ಹೋಗುತ್ತೆ ಅಂತ ಸುಮ್ಮನಿದ್ದೆ ಅಂತ ಹೇಳಿದೆ. ಆಗ ಅವರು ಸರಿ, ನಾನು ನಿನಗೆ ಮತ್ತೊಂದು ಪ್ರಶ್ನೆ ಕೇಳ್ತೀನಿ ಎಂದಾಗ ನಾನು ಸರಿ ಕೇಳಿ ಎಂದಾಗ ಅವರು ನಿಮ್ಮ ಮ್ಯಾನೇಜರ್ ಇವಾಗ ಏನು ಮಾಡ್ತಾ ಇದ್ದರು ಎಂದರು. ಆಗ ನಾನು ಮೇಲಧಿಕಾರಿಗಳು ಬಂದಿದ್ದಾರೆ, ಅವರ ಜೊತೆಗೆ ಸಭೆ ನಡೀತಾ ಇದೆ ಅಂತ ಹೇಳಿದೆ. ಆಗ ಅವರು ಇವಾಗ ಬರೋದಿಲ್ಲವಾ ಎಂದು ಕೇಳಿದಾಗ ನಾನು ಇಲ್ಲ ಎಂದು ಹೇಳಿದೆ. ಕೂಡಲೇ ಅವರು ಸರಿ, ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇದೆ ಬಾ ಅಂತ ಹೇಳಿದರು. ನಾನು ಒಳಗೆ ಹೋದಾಗ ಅಲ್ಲಿಯೇ ಹಸಿವೆಯನ್ನು ತೀರಿಸಿಕೊಂಡರು. ಆಗ ನಾನು ಯಾಕೆ ಅಡುಗೆ ಮನೆಯಲ್ಲಿ ಎಂದು ಕೇಳಿದಾಗ ಹೊರಗಡೆ ಹಾಲ್ನಲ್ಲಿ ಕ್ಯಾಮೆರಾ ಇದೆ ಅಂತ ಎಚ್ಚರಿಸಿದರು. ಆಮೇಲೆ ಅರ್ಧಕ್ಕೆ ಬಿಟ್ಟಿದ್ದ ಟೀ ಕುಡಿಯುತ್ತಾ ಸಂತೋಷವಾಗಿ ಹೊರಗೆ ಕರೆದುಕೊಂಡು ಬಂದು ಅವರು ನನಗೆ ಫೈಲ್ ಕೊಟ್ಟು ನಿಮ್ಮ ಮ್ಯಾನೇಜರ್ ಕೇಳಿದ್ದು ಇದೇ ಫೈಲ್, ಜೋಪಾನವಾಗಿ ತಗೊಂಡು ಹೋಗು ಎಂದು ಹೇಳಿದರು. ಆದರೆ ನಾನು ಫೈಲ್ ತಗೊಂಡು ಆಫೀಸಿಗೆ ಬರುವಾಗ ನಡೆದ ಘಟನೆಯನ್ನು ನೆನಪಿಸಿಕೊಂಡು ಬರುತ್ತಾ ಇದ್ದೆ. ಒಮ್ಮಿಂದೊಮ್ಮೆಲೆ ತಾನಾಗಿಯೇ ಎಲ್ಲವೂ ನಡೆಯಿತು ಎಂದು ಯೋಚಿಸುತ್ತಾ ಆಫೀಸಿಗೆ ಬಂದೆ. ಅಷ್ಟೊತ್ತಿಗೆ ಮ್ಯಾನೇಜರ್ ಸಿಟ್ಟಿಗೆದ್ದಿದ್ದರು. ಯಾಕೋ ಬರೋಕೆ ಲೇಟಾಯ್ತು ಎಂದು ಕೇಳಿದಾಗ ಬರುವಾಗ ನನ್ನ ಬೈಕ್ ಪಂಕ್ಚರ್ ಆಗಿತ್ತು, ಹಾಗಾಗಿ ಬರೋಕೆ ಲೇಟಾಯಿತು ಎಂದು ಹೇಳಿದೆ. ಆಮೇಲೆ ಅವರು ನನಗೆ ಇನ್ನಷ್ಟು ಬೈದರು. ನಾನು ಅಲ್ಲಿಂದ ಹೊರಗೆ ಬಂದು ಕೂತುಕೊಂಡಿದ್ದೆ. ಇದಾದ ಮೇಲೆ ಮತ್ತೊಮ್ಮೆ ಮನೆಗೆ ಹೋದಾಗ ಮತ್ತೊಮ್ಮೆ ಅದೇ ಘಟನೆ ನಡೆಯಿತು. ಆ ಕೆಲಸಕ್ಕೆ ಜಾಸ್ತಿ ಚಾನ್ಸ್ ಸಿಗದಿದ್ದರೂ ಸಹಿತ ಸಿಕ್ಕ ಸಮಯವನ್ನು ಚೆನ್ನಾಗಿ ಉಪಯೋಗ ಮಾಡಿಕೊಳ್ಳುತ್ತಿದ್ದೆ. ಸದ್ಯ ಅವರು ಬೇರೆ ಊರಿನಲ್ಲಿ ಇದ್ದು ನಾನು ಇವಾಗ ನಮ್ಮದೇ ಬ್ಯಾಂಕಿನ ಮತ್ತೊಂದು ಸ್ಥಳದಲ್ಲಿ ಕೆಲಸ ಮಾಡುತ್ತಿದ್ದೇನೆ. ಆದರೆ ಏನಾದರೂ ಕೆಲಸ ಇದ್ದರೆ ಮಾತ್ರ ಅವರ ಮನೆಗೆ ಹೋಗುತ್ತೇನೆ, ಇಲ್ಲದಿದ್ದರೆ ಸುಮ್ಮನೆ ನನ್ನ ಕೆಲಸ ಮಾಡಿಕೊಂಡು ಮತ್ತೆ ಊರಿಗೆ ಬರುತ್ತೇನೆ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.